Welcome to New Top Classes. Friends, ಈ ಒಂದು ಟಾಪಿಕ್ನಲ್ಲಿ ನಾವು ಬೆಳವಣಿಗೆ ಮತ್ತು ವಿಕಾಸಕ್ಕೆ ಸಂಬಂಧಿಸಿದಂತೆ ವಿಕಾಸದ ಹಂತಗಳು, ಅದರಲ್ಲಿಯೂ ಎಲಿಜಬೆತ್ ಬಿ ಹರ್ಲಾಕ್ ರವರು ಸೂಚಿಸಿದ ಜೀವನಾವಧಿಯ ಹತ್ತು ಹಂತಗಳ ಬಗ್ಗೆ ಅಧ್ಯಯನವನ್ನ ಮಾಡೋಣ. ಸ್ನೇಹಿತರೆ, ವಿಕಾಸ ಎಂಬುದು ನಿರಂತರವಾದ ಪ್ರಕ್ರಿಯೆ. ಪ್ರತಿಯೊಬ್ಬರೂ ವಿಕಾಸದ ಸರಣೀಕೃತ ಹಂತಗಳ ಮೂಲಕ ವಿವಿಧ ವಯೋಮಾನಗಳಲ್ಲಿ ವಿವಿಧ ಹಂತಗಳಲ್ಲಿ ಸಾಗುತ್ತಾರೆ. ಜೀವನಾವಧಿಯನ್ನ ಹಲವಾರು ಹಂತಗಳಾಗಿ ವಿಂಗಡಿಸಲಾಗಿದೆ. ಇದನ್ನು ಹಲವಾರು ಹಂತಗಳಲ್ಲಿ ವಿಂಗಡಿಸಿರುವುದು ಕೇವಲ ಅಧ್ಯಯನದ ಅನುಕೂಲಕ್ಕಾಗಿಯೇ ಹೊರತು ಅದೇನು ತರ್ಕಬದ್ಧವಾದ ಕ್ರಮವಲ್ಲ. ವಿಕಾಸದ ಹಂತದಲ್ಲಿ ಪ್ರತಿಯೊಂದರಲ್ಲಿಯೂ ಸಮಸ್ಯೆಗಳಿರುತ್ತವೆ. ಮುಂದಿನ ಹಂತಕ್ಕೆ ಸಾಗುವ ಮೊದಲು ಆ ಹಂತದ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬೇಕಾಗುತ್ತದೆ. ಆ ಸಮಸ್ಯೆಗಳನ್ನು ಬಿಡಿಸಿಕೊಳ್ಳುವಲ್ಲಿ ವಿಫಲರಾದರೆ ಅದು ಅಪರಿಪಕ್ವತೆಗೆ ಮತ್ತು ಹೊಂದಾಣಿಕೆ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಜೀವನಾವಧಿಯ ಹಂತಗಳಲ್ಲಿ ವಿವಿಧ ಮನೋವಿಜ್ಞಾನಿಗಳ ಪ್ರಕಾರ ಹಲವಾರು ವ್ಯತ್ಯಾಸಗಳನ್ನು ಕಾಣುತ್ತೇವೆ. ಆದರೆ ಎಲಿಜಬೆತ್ ಬಿ ಹರ್ಲಾಕ್ ರವರು ಸೂಚಿಸಿರುವ ಜೀವನಾವಧಿಯ ಹತ್ತು ಹಂತಗಳನ್ನು ಸಾಮಾನ್ಯವಾಗಿ ಎಲ್ಲರೂ ಒಪ್ಪಿಕೊಂಡಿರುತ್ತಾರೆ. ಅವುಗಳ ಬಗ್ಗೆ ನೋಡೋಣ. ಎಲಿಜಬೆತ್ ಬಿ ಹರ್ಲಾಕ್ ರವರು ಹತ್ತು ಜೀವನಾವಧಿಯ ಹಂತಗಳನ್ನು ಸೂಚಿಸಿದ್ದಾರೆ. ಅವುಗಳಲ್ಲಿ ಮೊದಲನೆಯದಾಗಿ ಪ್ರಸವ ಪೂರ್ವ ಅಂತ ಹೇಳಿದ್ರೆ ಗರ್ಭಧಾರಣೆಯಿಂದ ಜನನದವರೆಗೆ. ಈ ವಿಕಾಸವು ತಾಯಿಯ ಗರ್ಭಾಂಕುರವಾದಾಗಿನಿಂದ ಎರಡ್ನೂರ ಎಂಬತ್ತು ದಿನಗಳವರೆಗೆ ಕಂಡುಬರುತ್ತದೆ. ಇಲ್ಲಿ ಭ್ರೂಣವು ಮಾನವ ರೂಪ ತಾಳುವ ವಿವಿಧ ಹಂತಗಳು ಕಂಡುಬರುತ್ತವೆ. ಇದೆಲ್ಲವೂ ತಾಯಿಯ ಗರ್ಭದಲ್ಲಿ ನಡೆಯುವ ಕ್ರಿಯೆ. ಹೊರನೋಟಕ್ಕೆ ಯಾವುದೇ ರೀತಿಯ ವಿಕಾಸದ ಅಂಶಗಳು ಕಂಡುಬರುವುದಿಲ್ಲ. ಕೇವಲ ತಾಯಿಯ ಉದರದ ಗಾತ್ರ ದೊಡ್ಡದಾಗುವಿಕೆ ಕಂಡುಬರುತ್ತದೆ. ವೈದ್ಯಕೀಯ ವಿಧಾನಗಳಿಂದ ಮಗುವಿನ ವಿಕಾಸ ತಿಳಿಯಲಾಗುತ್ತದೆ. ಇನ್ನು ಎರಡನೇದಾಗಿ ಶೈಶವ ಅಂದ್ರೆ ಜನನದಿಂದ ಎರಡು ವಾರಗಳವರೆಗೆ. ಇದು ಮಗುವಿನ ಜನನದ ನಂತರ ಎರಡು ವಾರಗಳವರೆಗೆ ಇರುತ್ತದೆ. ಇಲ್ಲಿ ಮಗುವು ತಾಯಿಯ ಗರ್ಭದ ಪರಿಸರದಿಂದ ಬಾಹ್ಯ ಪರಿಸರಕ್ಕೆ ಹೊಂದಿಕೊಳ್ಳುವ ಅವಧಿ. ಮಗುವು ಅತಿ ಸೂಕ್ಷ್ಮ ದೈಹಿಕ ರಚನೆಯನ್ನ ಹೊಂದಿರುತ್ತದೆ. ವರ್ತನೆಗಳು ಸುಸಂಘಟಿತವಾಗಿರದೆ ಅಸ್ತವ್ಯಸ್ತವಾಗಿರುತ್ತದೆ. ಅಳುವಿಕೆಯಿಂದ ತನ್ನೆಲ್ಲ ಜೈವಿಕ ಬಯಕೆಗಳನ್ನು ಈಡೇರಿಸಿಕೊಳ್ಳುತ್ತದೆ. ಸಂವೇದನೆಗಳು ಕಂಡುಬರುವುದಿಲ್ಲ. ಇನ್ನು ಮೂರನೇದ ಮೂರನೇದಾಗಿ ಹಸುಳೆತನ. ಇದು ಮಗು ಜನಿಸಿದ ಎರಡು ವಾರಗಳಿಂದ ಪ್ರಾರಂಭವಾಗಿ ಮುಂದೆ ಎರಡು ವರ್ಷಗಳವರೆಗೆ ಮುಂದುವರಿಯುತ್ತದೆ. ಈ ಹಂತದ ಕೊನೆಗೆ ಮಗುವು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವ ಶಕ್ತಿಯನ್ನ ಪಡೆಯುತ್ತದೆ. ಈ ಹಂತವನ್ನ ಹೇವಿಂಗ್ ಹರ್ಸ್ಟ್ ರವರು ಭವಿಷ್ಯದ ಬುನಾದಿ ಎಂದು ಕರೆಯುತ್ತಾರೆ. ಇಲ್ಲಿ ದೈಹಿಕ ಪ್ರಗತಿ ತೀವ್ರವಾಗಿದ್ದು ಮನೋವೃತ್ತಿಗಳ ಬೆಳವಣಿಗೆ ಹಾಗೂ ಗತಿ ವಿಕಾಸ ಅತಿಯಾಗಿ ಇರುವ ಹರಿಸತವಾಗಿರುವುದರಿಂದ ಆತಂಕಕಾರಿ ಅವಧಿ ಅಂತ ಹೇಳಿ ಕೂಡ ಕರೀತಾರೆ. ಹಸುಳೆತನದ ಅವಧಿಯನ್ನ ಆತಂಕಕಾರಿ ಅವಧಿ ಅಂತ ಹೇಳಿ ಕೂಡ ಕರೆಯುತ್ತಾರೆ. ಈ ಹಂತದಲ್ಲಿ ಮಗುವಿನ ಭಾಷಾ ಬೆಳವಣಿಗೆ ಪ್ರಾರಂಭವಾಗುತ್ತದೆ. ಕೆಲವು ಕೌಶಲ್ಯಗಳು ಬೆಳವಣಿಗೆ ಹೊಂದುತ್ತದೆ. ಈ ಹೀಗೆ ಸಾಮಾಜಿಕ, ಮಾನಸಿ ಮಾನಸಿಕ, ಸಂವೇಗಾತ್ಮಕ, ಜೈವಿಕ ವಿಕಾಸಗಳು ಇಲ್ಲಿ ಕಂಡುಬರುವಂಥದ್ದು ಇದೆ. ಇನ್ನು ನಾಲ್ಕನೇದಾಗಿ ಪೂರ್ವ ಬಾಲ್ಯ, ಎರಡು ವರ್ಷದಿಂದ ಆರು ವರ್ಷಗಳವರೆಗೆ. ಹಾಗೆಯೇ ಉತ್ತರ ಬಾಲ್ಯ ಆರು ವರ್ಷದಿಂದ ಹನ್ನೆರಡು ವರ್ಷಗಳವರೆಗೆ, ಲೈಂಗಿಕ ಪಕ್ವತೆಯ ಕಾಲ ಹನ್ನೆರಡು ವರ್ಷದಿಂದ ಹದಿಮೂರು ಹದಿನಾಲ್ಕು ವರ್ಷಗಳವರೆಗೆ, ತಾರುಣ್ಯ ಹದಿಮೂರು ಮತ್ತು ಹದಿನಾಲ್ಕು ವರ್ಷದಿಂದ ಹದಿನೆಂಟು ವರ್ಷಗಳವರೆಗೆ, ವಯಸ್ಕತನ ಹದಿನೆಂಟು ವರ್ಷದಿಂದ ನಲವತ್ತು ವರ್ಷಗಳವರೆಗೆ, ಮಧ್ಯ ವಯಸ್ಸು ನಲವತ್ತು ವರ್ಷದಿಂದ ಅರವತ್ತು ವರ್ಷದವರೆಗೆ, ಇನ್ನು ವೃದ್ಧಾಪ್ಯ ಕೊನೆಯದಾಗಿ ಅರವತ್ತು ವರ್ಷದಿಂದ ಸಾವಿನವರೆಗೆ ವಿಕಾಸದ ಹಂತಗಳನ್ನ ಹರ್ಲಾಕ್ರವರು ಸೂಚಿಸಿರುತ್ತಾರೆ. ಇನ್ನು ಪೂರ್ವ ಬಾಲ್ಯ. ಪೂರ್ವ ಬಾಲ್ಯಾವಸ್ಥೆಯು ಸಾಮಾನ್ಯವಾಗಿ ಎರಡನೇ ವರ್ಷದ ಕೊನೆಯಿಂದ ಪ್ರಾರಂಭವಾಗಿ ಆರು ವರ್ಷಗಳವರೆಗೆ ಸಾಗುತ್ತದೆ. ಇದನ್ನ ಶಾಲಾ ಪೂರ್ವ ಎಂತಲೂ ಕೂಡ ಕರೆಯುತ್ತಾರೆ. ಕಾರಣ, ಈ ಹಂತದಲ್ಲಿ ಮಗು ಇನ್ನು ಶಾಲೆಗೆ ಹೋಗಲು ಸಿದ್ಧನಾಗಿರುವುದಿಲ್ಲ. ಪೂರ್ವ ಬಾಲ್ಯದ ವಿವಿಧ ರೀತಿಯ ವಿಕಾಸಗಳನ್ನ ಇಲ್ಲಿ ಚರ್ಚಿಸಲಾಗಿದೆ. ಅವುಗಳು ಈ ರೀತಿಯಾಗಿವೆ. ಯಾವ್ಯಾವುದಪ್ಪ ಅಂತ ಹೇಳಿದ್ರೆ, ಮುಖ್ಯವಾಗಿ ಐದು ವಿಕಾಸಗಳನ್ನ ಸೂಚಿಸಿದ್ದಾರೆ. ಪೂರ್ವ ಬಾಲ್ಯದ ಹಂತಗಳಲ್ಲಿ ಮಗುವು ಐದು ರೀತಿಯ ವಿಕಾಸವನ್ನ ಹೊಂದುತ್ತದೆ. ಯಾವ್ಯಾವುದು ಅಂತ ಹೇಳಿದ್ರೆ, ದೈಹಿಕ ವಿಕಾಸ, ಬೌದ್ಧಿಕ ವಿಕಾಸ, ಸಾಮಾಜಿಕ ವಿಕಾಸ, ಸಂವೇಗಾತ್ಮಕ ವಿಕಾಸ, ನೈತಿಕ ವಿಕಾಸ. ಇಲ್ಲಿ ಮೊದಲನೇದಾಗಿ ದೈಹಿಕ ವಿಕಾಸ. ಹಸುಳೆತನದ ಶೀಘ್ರಗತಿಯ ಬೆಳವಣಿಗೆಯ ವೇಗಕ್ಕೆ ಹೋಲಿಸಿದಾಗ ಪೂರ್ವ ಬಾಲ್ಯದ ಬೆಳವಣಿಗೆ ನಿಧಾನಗತಿಯಲ್ಲಿ ಸಾಗುತ್ತದೆ. ಪೂರ್ವ ಬಾಲ್ಯದಲ್ಲಿ ಬೆಳವಣಿಗೆಯ ವೇಗ ಸಾಮಾನ್ಯವಾಗಿ ಒಂದೇ ವೇಗದಲ್ಲಿರುತ್ತದೆ. ಈ ಹಂತದ ಮಕ್ಕಳ ಎತ್ತರದಲ್ಲಿ ಆಗುವ ವಾರ್ಷಿಕ ಸರಾಸರಿ ಹೆಚ್ಚಳ ಸುಮಾರು ಮೂರು ಅಂಗುಲಗಳು. ಮಗುವಿನ ತೂಕದಲ್ಲಾಗುವ ವಾರ್ಷಿಕ ಸರಾಸರಿ ಹೆಚ್ಚಳ ಸುಮಾರು ಎರಡರಿಂದ ಎರಡೂವರೆ ಕಿಲೋಗ್ರಾಂಗಳು. ಐದನೇ ವರ್ಷದ ಕೊನೆಯಲ್ಲಿ ಹುಡುಗಿಯರು ಅದೇ ವಯಸ್ಸಿನ ಹುಡುಗರಿಗಿಂತ ಕಡಿಮೆ ಎತ್ತರ ಮತ್ತು ತೂಕವನ್ನ ಹೊಂದಿರುತ್ತಾರೆ. ಮಗು ವಯಸ್ಕನ ರೀತಿಯ ಅಂಗಾಂಗಗಳ ಪ್ರಮಾಣವನ್ನ ಪಡೆಯಲು ಪ್ರಾರಂಭಿಸುತ್ತಾನೆ. ಈ ಹಂತದಲ್ಲಿ ಕಾಲುಗಳ ಬೆಳವಣಿಗೆ ಶೀಘ್ರಗತಿಯಲ್ಲಿರುತ್ತದೆ ಮತ್ತು ಕಾಲುಗಳು ಅವನ ಎತ್ತರದ ಅರ್ಧದಷ್ಟನ್ನ ಸೂಚಿಸುತ್ತದೆ. ಶಿರದ ಬೆಳವಣಿಗೆ ನಿಧಾನ ಹಾಗೂ ದೇಹದ ಇತರ ಭಾಗಗಳ ಬೆಳವಣಿಗೆ ಮಧ್ಯಮ ವೇಗದಲ್ಲಿ ಇರುತ್ತದೆ. ಇನ್ನು ಈ ಹಂತದಲ್ಲಿ ಕಂಡುಬರುವ ಗತಿಶೀಲನಾ ಚಟುವಟಿಕೆಗಳಂತ ಹೇಳಿದ್ರೆ ಏರುವುದು, ಜಿಗಿತ, ನೆಗೆಯುವುದು, ಸುತ್ತುವುದು, ಹಗ್ಗ ಹಾರುವುದು, ಬಾಲ್ ಎಸೆಯುವುದು ಮತ್ತು ಹಿಡಿಯುವುದು ಇತ್ಯಾದಿ. ಈ ಹಂತದ ಮಗು ಹಲವಾರು ದೈಹಿಕ ಹಾಗೂ ಶಾರೀರಿಕ ಬದಲಾವಣೆಗೆ ಒಳಗಾಗುತ್ತಾನೆ. ಸ್ನಾಯುಗಳು ಶೀಘ್ರಗತಿಯಲ್ಲಿ ಬೆಳೆಯುತ್ತವೆ. ದೊಡ್ಡ ಸ್ನಾಯುಗಳು ಚಿಕ್ಕ ಹಾಗೂ ಸೂಕ್ಷ್ಮ ಸ್ನಾಯುಗಳಿಗಿಂತ ಹೆಚ್ಚು ಬೆಳವಣಿಗೆಯಾಗುತ್ತವೆ. ಉಸಿರಾಟ ಕ್ರಿಯೆ, ಹೃದಯದ ಬಡಿತ ಮತ್ತು ರಕ್ತದ ಒತ್ತಡದಂತಹ ಶಾರೀರಿಕ ಬದಲಾವಣೆಗಳನ್ನು ಕಾಣುತ್ತೇವೆ. ಮೆದುಳು ವಯಸ್ಕತನದಲ್ಲಿರುವ ಸಂಪೂರ್ಣ ತೂಕದ ಶೇಕಡ ತೊಂಬತ್ತರಷ್ಟು ಬೆಳವಣಿಗೆಯಾಗಿರುತ್ತದೆ. ಮೆದುಳಿನ ಭಾಗದಲ್ಲಿ ಕಂಡುಬರುವ ನರಬಳ್ಳಿಗಳು ಈ ಹಂತದ ಕೊನೆಗೆ ಪರಿಪಕ್ವವಾಗುತ್ತವೆ. ಪೂರ್ವ ಬಾಲ್ಯದ ಮಗು ಕೆಲವು ಗತಿ ಸಾಮರ್ಥ್ಯಗಳನ್ನು ಬೆಳೆಸಿಕೊಳ್ಳುತ್ತಾನೆ. ಅವುಗಳೆಂದರೆ ಸ್ವತಃ ಆಹಾರ ಸೇವನೆ, ಸ್ವತಃ ಅಡುಗೆ ಧರಿ ಸಾರಿ ಸ್ವತಃ ಉಡುಗೆ ಧರಿಸುವುದು, ಸ್ನಾನ ಮಾಡುವುದು, ಹಲ್ಲು ಉಜ್ಜುವುದು, ಗೊಂಬೆಗಳ ಜೊತೆ ಆಡವ ಆಟವಾಡುವುದು ಮತ್ತು ಬರವಣಿಗೆಯ ಕೌಶಲ ಬೆಳೆಸಿಕೊಳ್ಳುವುದು. ಐದರಿಂದ ಆರು ವರ್ಷಗಳೊಳಗಾಗಿ ಎರಡು ಶಾಶ್ವತ ಹಲ್ಲುಗಳು ಕಾಣಿಸಿಕೊಳ್ಳುತ್ತವೆ ಮತ್ತು ಒಂದೋ ಎರಡು ಹಲ್ಲು ಕುಣಿಗಳು ಕಾಣಿಸಬಹುದು. ಈ ಜಾಗದಲ್ಲಿ ಹಲ್ಲುಗಳು ಬಿದ್ದಿರುತ್ತವೆ, ಆದರೆ ಇನ್ನೂ ಶಾಶ್ವತ ಹಲ್ಲುಗಳು ಮೂಡಿರುವಂಥದ್ದಿಲ್ಲ. ಇನ್ನು ಬೌದ್ಧಿಕ ವಿಕಾಸ. ಮಗುವಿನ ಜ್ಞಾನಾತ್ಮಕ ವಿಕಾಸ ಎರಡು ವರ್ಷಗಳ ನಂತರ ಹೆಚ್ಚು ಚುರುಕಾಗುತ್ತದೆ. ಏಕೆಂದರೆ ಈ ಹಂತದಲ್ಲಿ ಮಗು ತನ್ನ ಪರಿಸರವನ್ನ ಅನ್ವೇಷಿಸಲು ಪ್ರಾರಂಭಿಸುತ್ತಾನೆ ಮತ್ತು ಹೊಸ ಅನುಭವಗಳನ್ನು ಪಡೆಯುತ್ತಾನೆ. ಪೂರ್ವ ಬಾಲ್ಯದ ಮಕ್ಕಳ ಜ್ಞಾನಾತ್ಮಕ ವಿಕಾಸದಲ್ಲಿ ಈ ಕೆಳಗಿನ ಬದಲಾವಣೆಗಳನ್ನು ನಾವು ಕಾಣಬಹುದು. ಯಾವ್ಯಾವ್ದಂತ ಹೇಳಿದ್ರೆ, ಪೂರ್ವ ಬಾಲ್ಯದ ಅಂತ್ಯದ ವೇಳೆಗೆ ಮಗು ಗಾತ್ರ, ಆಕಾರ, ಬಣ್ಣ, ಸಮಯ ಮತ್ತು ದೂರ ಮುಂತಾದ ಪರಿಕಲ್ಪನೆಗಳನ್ನು ಪ್ರತ್ಯಕ್ಷ ಅನುಭವಗಳ ಮೂಲಕ ಪಡೆಯುತ್ತಾನೆ. ಅಂದ್ರೆ ಪ್ರತ್ಯಕ್ಷವಾಗಿ ನೋಡುವುದರ ಮೂಲಕ ಈ ಒಂದು ಪರಿಕಲ್ಪನೆಗಳನ್ನ ಪಡೆಯುತ್ತಾನೆ. ಇನ್ನು ಭಾಷಾ ವಿಕಾಸ ತೀವ್ರಗತಿಯಲ್ಲಿರುತ್ತದೆ.
ಈ ಹಂತದ ಕೊನೆಯ ವೇಳೆಗೆ ಒಬ್ಬ ಮಗು ಸುಮಾರು ಎರಡು ಸಾವಿರದ ಐದುನೂರು ಪದಗಳ ಪದ ಸಂಪತ್ತನ್ನ ಹೊಂದಿರುತ್ತಾನೆ. ಹಾಗೇನೆ ಜ್ಞಾಪಕ ಶಕ್ತಿ ತೀವ್ರಗತಿಯಲ್ಲಿ ಹೆಚ್ಚಾಗುತ್ತದೆ. ಈ ಹಂತದ ಮಕ್ಕಳು ಹೆಚ್ಚಾಗಿ ಕಂಠಪಾಠದ ಮೂಲಕ ಕಲಿಯುತ್ತಾರೆ. ನರ್ಸರಿಯ ಪ್ರಾಸಪದ್ಯಗಳನ್ನ ಚೆನ್ನಾಗಿ ನೆನಪಿನಲ್ಲಿಟ್ಟುಕೊಳ್ಳಬಲ್ಲರು. ಇನ್ನು ಮಗು ಭೌತಿಕ ಹಾಗೂ ಕೌಟುಂಬಿಕ ಸಂಬಂಧಗಳಂತಹ ಸಾಮಾಜಿಕ ನೈಜತೆಯ ಪರಿಕಲ್ಪನೆಗಳನ್ನು ಬೆಳೆಸಿಕೊಳ್ಳುತ್ತಾನೆ. ಹಾಗೆಯೇ ಮಕ್ಕಳಲ್ಲಿ ಸೃಜನಶೀಲತೆ ವಿಕಾಸವಾಗುತ್ತದೆ ಮತ್ತು ಕಲ್ಪನಾಶಕ್ತಿ ವಿಕಸಿಸಲು ಪ್ರಾರಂಭವಾಗುತ್ತದೆ. ಮಕ್ಕಳ ಸೃಜನಶೀಲ ಸಾಮರ್ಥ್ಯಗಳನ್ನು ನಾವು ಅವರು ಆಡುವಂತಹ ಆಟಗಳಲ್ಲಿ ಕಾಣ್ಬೋದು. ಹೇಗೆ ಅಂತ ಹೇಳಿದ್ರೆ, ಮಕ್ಕಳು ಮಣ್ಣಿನ, ಬಟ್ಟೆಯ, ಕಡ್ಡಿಗಳ ಮತ್ತು ಇಟ್ಟಿಗೆಗಳಿಂದ ಮಾದರಿಗಳನ್ನು ತಯಾರಿಸಬಲ್ಲರು. ಕೆಲವು ಮಕ್ಕಳು ಉತ್ತಮ ಚಿತ್ರರಚನೆಯ ಮೂಲಕ ತಮ್ಮ ಸೃಜನಶೀಲ ಸಾಮರ್ಥ್ಯವನ್ನ ವ್ಯಕ್ತಪಡಿಸಬಲ್ಲರು. ಹಾಗೆಯೇ ಸರಳ ವಿಷಯಗಳಿಗೆ ಸಂಬಂಧಿಸಿದಂತೆ ಆಲೋಚನೆ ಮತ್ತು ತಾರ್ಕಿಕ ಸಾಮರ್ಥ್ಯ ಬೆಳವಣಿಗೆಯಾಗುತ್ತದೆ. ಹಾಗೆ ಹೆಚ್ಚು ಕಾಲ ಒಂದೇ ಚಟುವಟಿಕೆಯಲ್ಲಿ ತನ್ನ ಗಮನ ಕೇಂದ್ರೀಕರಿಸುವ ಹಾಗೂ ಪಾಲ್ಗೊಳ್ಳುವ ಸಾಮರ್ಥ್ಯವನ್ನ ಗಳಿಸಿಕೊಳ್ಳುತ್ತಾನೆ. ಭಾಷೆಯಲ್ಲಿ, ಚಿತ್ರಗಳಲ್ಲಿ, ಸಾಂಕೇತಿಕ ಆಟಗಳಲ್ಲಿ ಮತ್ತು ಸಮಸ್ಯೆ ಪರಿಹಾರ ಸಂದರ್ಭಗಳಲ್ಲಿ ತನ್ನದೇ ಆದ ಸಂಕೇತಗಳನ್ನು ಬಳಸಿಕೊಳ್ಳಬಲ್ಲನು. ತನ್ನ ಪರಿಸರದ ಬಗ್ಗೆ ಹಲವಾರು ಪ್ರಶ್ನೆಗಳನ್ನು ಕೇಳುತ್ತಾನೆ. ಜೊತೆಗೆ ಈ ಹಂತದಲ್ಲಿ ಹಲವಾರು ಹೊಸ ಜ್ಞಾನಾತ್ಮಕ ಪರಿಕಲ್ಪನೆಗಳು ರೂಪಿತವಾಗುತ್ತವೆ. ಇದು ಬೌದ್ಧಿಕ ವಿಕಾಸ. ಹಾಗೇನೆ ಸಾಮಾಜಿಕ ವಿಕಾಸದಲ್ಲಿ ಏನೆಲ್ಲ ಬದಲಾವಣೆಗಳು ಇರ್ತವೆ ಅಂತ ಹೇಳಿದ್ರೆ, ಸೋಷಿಯಲ್ ಡೆವಲಪ್ಮೆಂಟ್. ಸಾಮಾಜಿಕ ವಿಕಾಸ ಅಂತ ಹೇಳಿದ್ರೆ ಸಮಾಜದ ನಿರೀಕ್ಷೆಗೆ ಅನುಗುಣವಾಗಿ ವರ್ತಿಸುವ ಸಾಮರ್ಥ್ಯವನ್ನು ಗಳಿಸುವುದು ಎಂದರ್ಥ. ಸಾಮಾಜಿಕ ಹೊಂದಾಣಿಕೆಗೆ ಸಾಮಾಜಿಕ ವಿಕಾಸದ ಅಗತ್ಯವಿದೆ. ಇದು ಮಾನಸಿಕ ಹೊಂದಾಣಿಕೆಯೊಂದಿಗೆ ಸಂಬಂಧವನ್ನು ಹೊಂದಿದೆ. ಯಾಕೆಂತ ಹೇಳಿದ್ರೆ ವ್ಯಕ್ತಿಯು ತನ್ನ ಸಮಾಜ ಹಾಗೂ ಸಂಸ್ಕೃತಿಯ ಚೌಕಟ್ಟಿಗನುಸಾರವಾಗಿ ಕಾರ್ಯವನ್ನ ನಿರ್ವಹಿಸಬೇಕಾಗುತ್ತದೆ. ಸಮಾಜದಿಂದ ದೂರವಾಗಿ ಬದುಕಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಹಾಗೆಯೇ ಸಮಾಜ ಒಪ್ಪಿಕೊಳ್ಳುವುದನ್ನ ಗುರಿಯಾಗಿಟ್ಟುಕೊಂಡು ವ್ಯಕ್ತಿಯು ಅದನ್ನ ಸಾಧಿಸಬೇಕಾಗುತ್ತದೆ. ಯಾಕಂದ್ರೆ ಸಮಾಜಕ್ಕೆ ಅನುಗುಣವಾಗಿ ಸಮಾಜದಲ್ಲಿ ಜನರು ಹೇಗೆ ಬದುಕ್ತಾರೆ ಅನ್ನೋದನ್ನ ನೋಡಿ ಆ ಒಂದು ಗುರಿಯಲ್ಲಿ ಇಟ್ಕೊಂಡು ಅವನು ಜೀವನವನ್ನ ಸಾಧಿಸಬೇಕಾಗ್ತದೆ. ಪೂರ್ವ ಬಾಲ್ಯದಲ್ಲಿ ಈ ಕೆಳಕಂಡ ಸಾಮಾಜಿಕ ಗುಣಗಳನ್ನ ನಾವು ಕಾಣ್ಬೋದು. ಈ ಹಂತದ ಮಕ್ಕಳಲ್ಲಿ ಸ್ವಾಯತ್ತತೆಯ ಭಾವನೆ ಬೆಳೆಯುತ್ತದೆ. ಅಂದ್ರೆ ಸ್ವತಂತ್ರವಾಗಿ ಅವರು ಪರಿಸರವನ್ನ ಅನ್ವೇಷಿಸಲು ಪ್ರಾರಂಭಿಸುತ್ತಾರೆ. ಹಾಗೆಯೇ ಸಾಮಾಜಿಕ ಪರಿಸರ ಮನೆಯಿಂದ ಹೊರಗೆ ವಿಸ್ತರಿಸುತ್ತದೆ. ಈ ಹಂತದ ಮಕ್ಕಳು ಲಿಂಗಭೇದವಿಲ್ಲದೆ ಒಟ್ಟಿಗೆ ಆಟವಾಡುತ್ತಾರೆ. ಸಮೂಹ ಆಟಗಳಾದ ಕಣ್ಣು ಮುಚ್ಚಾಲೆ, ಲಗೋರಿ, ಅಡಿಗೆ ಆಟ ಮುಂತಾದವುಗಳಲ್ಲಿ ಚಟುವಟಿಕೆಯಿಂದ ಪಾಲ್ಗೊಳ್ಳುತ್ತಾರೆ. ಈ ಹಂತದ ಮಕ್ಕಳು ಮಾಯಾಲೋಕದ ಕತೆಗಳು, ಹಾಸ್ಯದ ಕತೆಗಳು ಮತ್ತು ಪ್ರಾಣಿಗಳ ಕತೆಗಳಲ್ಲಿ ಆಸಕ್ತಿಯನ್ನ ತೋರುತ್ತಾರೆ. ಮಕ್ಕಳು ಇತರರೊಡನೆ ಸಹಕರಿಸುವುದನ್ನು ಕಲಿಯುತ್ತಾರೆ ಮತ್ತು ಸಮಾನ ಆಸಕ್ತಿ ಮತ್ತು ಸಮಾನ ವ್ಯಕ್ತಿತ್ವದ ಗುಣವುಳ್ಳವರೊಡನೆ ಸ್ನೇಹವನ್ನ ಬೆಳೆಸಿಕೊಳ್ಳುತ್ತಾರೆ. ಮಗು ಸಾಮಾಜೀಕರಣಗೊಳ್ಳುವುದು ಆಟಗಳ ಮೂಲಕ. ಗುಂಪು ಆಟಗಳ ಕಡೆ ಒಲವು ಹೆಚ್ಚಾಗುತ್ತದೆ. ನರ್ಸರಿ ಶಾಲೆಯ ಪ್ರವೇಶ ಮಕ್ಕಳನ್ನು ತಂದೆ ತಾಯಿಗಳ ಭಾವಬಂಧನದಿಂದ ಬಿಡಿಸಿ ಇತರ ಮಕ್ಕಳ ಜೊತೆ ಬೆರೆಯಲು ಮತ್ತು ಆನಂದಿಸಲು ಅವಕಾಶವನ್ನ ಮಾಡಿಕೊಡುತ್ತದೆ. ಈ ಹಂತದ ಕೊನೆಗೆ ಅಹಂ ಕೇಂದ್ರಿತ ಪ್ರವೃತ್ತಿ ಕಡಿಮೆಯಾಗುತ್ತದೆ ಮತ್ತು ಇತರರ ಭಾವನೆಗಳಿಗೆ ಸಹಾನುಭೂತಿ ಪ್ರಕಟಿಸುವ ಪ್ರವೃತ್ತಿ ಕಂಡುಬರುತ್ತದೆ. ಹಾಗೆಯೇ ಮಗು ತನ್ನ ಎಲ್ಲ ಕ್ರಿಯೆಗಳಿಗೂ ಸಾಮಾಜಿಕ ಒಪ್ಪಿಗೆ ಪಡೆಯಲು ಯತ್ನಿಸುತ್ತಾನೆ. ಈ ಹಂತದ ಕೊನೆಗೆ ಆಕ್ರಮಣ ಪ್ರವೃತ್ತಿ, ಜಗಳಗಂಟಿತನ, ವಿರೋಧ ಪ್ರವೃತ್ತಿ ಮುಂತಾದ ಋಣಾತ್ಮಕ ಭಾವನೆಗಳು ಹೆಚ್ಚಾಗುತ್ತವೆ. ಇವು ಸಾಮಾಜಿಕ ಸನ್ನಿವೇಶದ ಉತ್ಪನ್ನಗಳು. ಹಿರಿಯರ ಹಸ್ತಕ್ಷೇಪ ಹೆಚ್ಚಾದಷ್ಟು ಮಗುವಿನಲ್ಲಿ ಹತಾಶ ಭಾವನೆ ಹೆಚ್ಚಾಗುತ್ತದೆ ಮತ್ತು ಅವನ ವರ್ತನೆ ಹೆಚ್ಚು ಋಣಾತ್ಮಕವಾಗಿರುತ್ತದೆ. ಇನ್ನು ಸಂವೇಗಾತ್ಮಕ ವಿಕಾಸ, ಇಮೋಷನಲ್ ಡೆವಲಪ್ಮೆಂಟ್. ಸಂವೇಗ ಎಂಬುದು ದೇಹದ ಆಂತರಿಕ ಹಾಗೂ ಬಾಹ್ಯ ಬದಲಾವಣೆಗಳನ್ನು ಒಳಗೊಂಡ ವ್ಯಕ್ತಿಯ ಕದಡಿದ ಮನಸ್ಥಿತಿ ಎಂದು ಹೇಳಬಹುದಾಗಿದೆ. ಮೂಲತಃ ಮಾನವರೆಲ್ಲರೂ ಭಾವನಾಜೀವಿಗಳು. ವ್ಯಕ್ತಿಯ ಜೀವನದಲ್ಲಿ ಭಾವನೆಗಳು ತುಂಬಾ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಅವು ವೈಯಕ್ತಿಕ ಮತ್ತು ಸಾಮಾಜಿಕ ಹೊಂದಾಣಿಕೆಗೆ ಸಹಾಯವನ್ನ ಮಾಡುತ್ತವೆ. ಸಾಮಾನ್ಯವಾಗಿ ವಯಸ್ಕರಲ್ಲಿರುವ ವಯಸ್ಕರಲ್ಲಿರುವ ಎಲ್ಲ ಭಾವನೆಗಳನ್ನು ಚಿಕ್ಕ ಮಕ್ಕಳು ಕೂಡ ಅನುಭವಿಸ್ತಾರೆ. ಆದರೆ ಮಕ್ಕಳಲ್ಲಿ ಭಾವನೆಗಳನ್ನು ಉದ್ದೀಪಿಸುವ ಅಂಶಗಳು ಮತ್ತು ಅವರು ತೋರುವ ಅನುಕ್ರಿಯೆಗಳಲ್ಲಿ ಭಿನ್ನತೆ ಇರುತ್ತದೆ. ಸಂವೇಗಗಳು ಸರಳ ವಸ್ತುಗಳಿಗೆ ಸಂಬಂಧಿಸಿದಂತೆ ಮಾತ್ರ ವ್ಯಕ್ತವಾಗುತ್ತವೆ. ಸಂವೇಗಗಳು ತಾತ್ಕಾಲಿಕವಾಗಿರ್ತವೆ. ಉದಾಹರಣೆಗೆ, ಜೋರಾಗಿ ಅಳುತ್ತಿರುವ ಮಗುವಿಗೆ ಒಂದು ಚಾಕ್ಲೇಟ್ ಅನ್ನ ಕೊಟ್ಟರೆ ತಕ್ಷಣ ಅಳು ನಿಲ್ಲಿಸಿ ಸಂತೋಷವನ್ನ ಪಡುತ್ತಾನೆ. ಹಾಗೇನೆ ಪೂರ್ವ ಬಾಲ್ಯದ ಸಂವೇಗಗಳು ಉದ್ದೀಪನದ ತೀವ್ರತೆಗೆ ಅನುಗುಣವಾಗಿರದೆ ಹೆಚ್ಚು ತೀವ್ರವಾಗಿರುತ್ತದೆ. ಮಕ್ಕಳಿಗೆ ತಮ್ಮ ಭಾವನೆಗಳ ಮೇಲೆ ನಿಯಂತ್ರಣ ಇರೋದಿಲ್ಲ. ಯಾಕೆಂದ್ರೆ ಅವರು ಅಳುವಿಕೆ, ಉಗುರು ಕಚ್ಚುವಿಕೆ, ಹೆಬ್ಬೆರಳು ಚೀಪುವಿಕೆ ಮತ್ತು ಮಾತಿನ ತೊಂದರೆ ಮುಂತಾದ ಚಟುವಟಿಕೆಗಳ ಮೂಲಕ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುತ್ತಾರೆ. ಪೂರ್ವ ಬಾಲ್ಯದ ಮಕ್ಕಳಲ್ಲಿ ಕಂಡುಬರುವ ಪ್ರಮುಖ ಸಂವೇಗಗಳಂತ ಹೇಳಿದ್ರೆ ಭಯ, ಕೋಪ, ಅಸೂಯೆ, ಕುತೂಹಲ, ಪ್ರೀತಿ ಮತ್ತು ವಿಶ್ವಾಸ, ಕೊನೆಯದಾಗಿ ಹರ್ಷ. ಭಯ: ಅಪರಿಚಿತ ವ್ಯಕ್ತಿಗಳು, ವಸ್ತುಗಳು ಮತ್ತು ಪ್ರಾಣಿಗಳ ಬಗ್ಗೆ ಭಯಗೊಳ್ಳುತ್ತಾರೆ. ಕೆಲವು ಮಕ್ಕಳು ಕಲ್ಪಿತ ಸೃಷ್ಟಿಗಳು, ದೆವ್ವಗಳು, ಅಪರಾಧಿಗಳ ಬಗ್ಗೆ ಮತ್ತು ಒಂಟಿಯಾಗಿ ಭಯ ಒಂಟಿಯಾಗಿರಲು ಭಯಗೊಳ್ಳುತ್ತಾರೆ. ಈ ಉದ್ದೀಪನಗಳಿಗೆ ಅಡಗಿಕೊಳ್ಳುವುದು, ಅಳುವುದು, ಕಿರುಚುವುದು ಮತ್ತು ಸನ್ನಿವೇಶದಿಂದ ಹಿಂದೆ ಸರಿಯುವ ಮೂಲಕ ಅನುಕ್ರಿಯೆಯನ್ನು ತೋರಿಸ್ತಾರೆ. ಇನ್ನು ಕೋಪ.
ಮಕ್ಕಳ ಆಟಿಕೆಗಳನ್ನ ಇತರರು ತೆಗೆದುಕೊಂಡಾಗ, ಅವರ ಬಯಕೆಗಳು ಈಡೇರದಿದ್ದಾಗ ಅಥವಾ ಇತರ ಮಕ್ಕಳು ಇವರ ಮೇಲೆ ಆಕ್ರಮಣ ಮಾಡಿದಾಗ ಅವರು ಕೋಪಗೊಳ್ತಾರೆ. ಸಾಮಾನ್ಯವಾಗಿ ನೀವೆಲ್ಲರೂ ಇಂತಹ ಉದಾಹರಣೆಗಳನ್ನ ಕಂಡಿರ್ಬೋದು. ಈ ಉದ್ದೀಪನಗಳಿಗೆ ಅಳುವುದು, ಕೂಗಾಡುವುದು, ಹೊಡೆಯುವುದು, ಕಿರುಚುವುದು, ವಸ್ತುಗಳನ್ನ ಬಿಸಾಡುವುದರ ಮೂಲಕ ತಮ್ಮ ಅನುಕ್ರಿಯೆಯನ್ನ ವ್ಯಕ್ತಪಡಿಸುತ್ತಾರೆ. ಇನ್ನು ಅಸೂಯೆ, ತಂದೆ ತಾಯಿಯರ ಗಮನವನ್ನ ತನ್ನಿಂದ ಕಸಿದುಕೊಳ್ಳುವ ವ್ಯಕ್ತಿ, ಪ್ರಾಣಿ ಅಥವಾ ವಸ್ತು ಅಸೂಯೆಯ ಉದ್ದೀಪನಗಳು. ಕೆಲವೊಮ್ಮೆ ತನ್ನ ತಮ್ಮ ಅಥವಾ ತಂಗಿ ತಂದೆ ತಾಯಿಯರ ಗಮನ ಸೆಳೆದಾಗ ಅವರ ಬಗ್ಗೆಯೂ ಅಸೂಯೆ ಪಡೆಯು ಪಡೆಯುತ್ತಾನೆ. ತನ್ನಲ್ಲಿರುವ ವಸ್ತುಗಳು, ಆಟಿಕೆಗಳು ಇತರರ ಬಳಿ ಇರುವುದು ಅಥವಾ ಅವರು ಹೆಚ್ಚಿನ ಸೌಲಭ್ಯ ಹೊಂದಿರುವುದು ಅಸೂಯೆಯ ಉದ್ದೀಪಕಗಳು. ಇತರರ ಬಳಿ ಇರುವ ಆಟಿಕೆಗಳನ್ನು ಕಿತ್ತುಕೊಳ್ಳುವುದು, ಇತರರ ಮಕ್ಕಳೊಡನೆ ಜಗಳ ಮಾಡುವುದು ಮತ್ತು ಹಠಮಾರಿತನ ಇವರ ಅನುಕ್ರಿಯೆಗಳು. ಇನ್ನು ಕುತೂಹಲ, ಹೊಸ ವಸ್ತುಗಳ ಬಗ್ಗೆ ಮತ್ತು ತಮ್ಮ ಪರಿಸರವನ್ನ ಅನ್ವೇಷಿಸುವ ಕುತೂಹಲ ಕಂಡುಬರುತ್ತದೆ. ಪೋಷಕರನ್ನ ಹಾಗೂ ಹಿರಿಯರನ್ನ ಪ್ರಶ್ನಿಸುವ ಮೂಲಕ ತಮ್ಮ ಕುತೂಹಲ ವ್ಯಕ್ತಪಡಿಸುತ್ತಾರೆ. ಇನ್ನು ಪ್ರೀತಿ ಮತ್ತು ವಿಶ್ವಾಸ, ಮಕ್ಕಳು ತಂದೆ ತಾಯಿಯರು, ಹಿರಿಯರು ಮತ್ತು ಸ್ನೇಹಿತರಿಂದ ಪ್ರೀತಿ ಮತ್ತು ವಿಶ್ವಾಸ ಪಡೆಯುತ್ತಾರೆ. ಇವರು ಸಹ ಪೋಷಕರಿಗೆ, ಕುಟುಂಬದ ಹಿರಿಯರಿಗೆ, ಸ್ನೇಹಿತರಿಗೆ, ಸಾಕು ಪ್ರಾಣಿಗಳಿಗೆ ಹಾಗೂ ತಮ್ಮಲ್ಲಿ ಸಂತೋಷವನ್ನ ಉಂಟು ಮಾಡುವ ನಿರ್ಜೀವ ವಸ್ತುಗಳಿಗೂ ಸಹ ಪ್ರೀತಿ ಮತ್ತು ವಿಶ್ವಾಸವನ್ನ ತೋರುತ್ತಾರೆ. ಹರ್ಷ, ದೈಹಿಕವಾಗಿ ದೃಢಕಾಯವಾಗಿರುವುದು, ಉತ್ತಮ ಆರೋಗ್ಯ ಹೊಂದಿರು ಹೊಂದುವುದು, ಅವರ ಅಗತ್ಯತೆಗಳ ಪೂರೈಕೆಯಾಗುವುದು, ಹಿರಿಯರ ಹೊಗಳಿಕೆ ಅವರ ಹರ್ಷದ ಉದ್ದೀಪನಗಳು. ಹಾಸ್ಯ ಹಾಗೂ ಇತರರನ್ನ ಅಣುಕಿಸುವುದು ಸಹ ಅವರಲ್ಲಿ ನಲಿವನ್ನ ಉಂಟು ಮಾಡುತ್ತದೆ. ನಗು, ಮುಗುಳ್ನಗು, ಚಪ್ಪಾಳೆ, ಅಪ್ಪಿಕೊಳ್ಳುವುದು ಅವರ ಹರ್ಷಾನುಕ್ರಿಯೆಗಳು. ಇವು ಸಂವೇಗಾತ್ಮಕ ವಿಕಾಸದ ಆರು ಸಂವೇಗಗಳು. ಇದರ ಬಗ್ಗೆ ಬಹಳ ಜ್ಞಾನವನ್ನ ಪಡ್ಕೊಳ್ಳಿ. ಇನ್ನು ನೈತಿಕ ವಿಕಾಸ, ಮಾರಲ್ ಡೆವಲಪ್ಮೆಂಟ್. ಮಾರಲ್ ಡೆವಲಪ್ಮೆಂಟ್ ನೈತಿಕ ವಿಕಾಸ. ನೈತಿಕ ಎಂಬ ಪದ ವ್ಯಕ್ತಿಯ ಆಂತರಿಕ ಸ್ವರೂಪ ಮತ್ತು ಸಮಾಜ ಒಪ್ಪಿದ ಮೌಲ್ಯಗಳಿಗೆ ಅನುಗುಣವಾಗಿರುವ ವೈಯಕ್ತಿಕ ಗುಣಗಳ ಅವಸ್ಥೆಯನ್ನ ಸೂಚಿಸುತ್ತದೆ. ಕೋಹಲ್ಬರ್ಗ್ರವರ ಪ್ರಕಾರ ಮಕ್ಕಳು ತಮ್ಮದೇ ಆದ ನೈತಿಕ ಮಾನವನ್ನ ರೂಪಿಸಿಕೊಳ್ಳುತ್ತಾರೆ. ಈ ನೈತಿಕ ಮಾನಗಳು ಪೋಷಕರು ಅಥವಾ ಸಮವಯಸ್ಕರಿಂದಲೇ ಬರುವ ಅಗತ್ಯವಿಲ್ಲ, ಆದರೆ ಅವು ಸಾಮಾಜಿಕ ಪರಿಸರ ಮತ್ತು ಮಕ್ಕಳ ಜ್ಞಾನಾತ್ಮಕ ಸಂರಚನೆಯ ಅಂತರ್ಕ್ರಿಯೆಯಿಂದ ಉದ್ಭವಿಸುತ್ತದೆ. ನೈತಿಕ ವಿಕಾಸ ಅಂತ ಹೇಳಿದ್ರೆ ಸಾಮಾಜಿಕ ನೈತಿಕ ಮೌಲ್ಯಗಳನ್ನ ಕಲಿಯೋದಾಗಿದೆ. ಇದು ಯಾವ್ಯಾವ್ದಂತ ಹೇಳಿದ್ರೆ ಪ್ರಾಮಾಣಿಕತೆ, ದಯಾಳುತನ, ದಾನ, ಧರ್ಮ, ಸೇವೆ, ವಿಧೇಯತೆ ಇತ್ಯಾದಿ ವಿಷಯಗಳ ಕಲಿಕೆಯನ್ನ ಒಳಗೊಂಡಿದೆ. ನೈತಿಕ ವಿಕಾಸ ಅಂತ ಹೇಳಿದ್ರೆ ಯಾವುದು ಸರಿ, ಯಾವುದು ತಪ್ಪು ಮತ್ತು ಯಾವುದು ಕೆಟ್ಟದ್ದು, ಯಾವುದು ಒಳ್ಳೆಯದು ಎಂಬುದನ್ನ ತಿಳಿಯುವುದಾಗಿದೆ.
ಇದು ಆಟಗಳ ನಿಯಮಗಳನ್ನ, ಮಕ್ಕಳು ಮತ್ತು ಅವರ ಸಮವಯಸ್ಕರ ಸಂಬಂಧ, ಮಕ್ಕಳು ಮತ್ತು ಹಿರಿಯರ ಸಂಬಂಧಕ್ಕೆ ಸಂಬಂಧಿಸಿದ ವಿಷಯ ನಿಯಮಗಳನ್ನ ಚರ್ಚಿಸು ಚರ್ಚಿಸುತ್ತದೆ. ಪೂರ್ವ ಬಾಲ್ಯದಲ್ಲಿ ವಿಕಾಸಗೊಳ್ಳುವ ನೈತಿಕ ಪರಿಕಲ್ಪನೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಚಿಕ್ಕ ಮಗು ತನ್ನ ಕ್ರಿಯೆಗಳ ಪರಿಣಾಮಗಳನ್ನ ಆಧರಿಸಿ ಸರಿ ತಪ್ಪುಗಳೆಂದು ತೀರ್ಮಾನಿಸ್ತಾನೆ. ಯಾಕೆಂತ ಹೇಳಿದ್ರೆ ಈ ಹಂತದ ಮಗು ಮಾನಸಿಕ ಪರಿಪಕ್ವತೆಯನ್ನ ಪಡೆಯದೇ ಇರುವುದರಿಂದ ಯಾವುದೇ ಕೆಲಸವನ್ನ ಏಕೆ ಮಾಡ್ತಾ ಇದ್ದೇನೆ ಎಂಬುದನ್ನ ತಿಳಿದುಕೊಳ್ಳಲು ಕೇವಲ ಹೇಗೆ ಮಾಡುವುದು ಎಂಬುದನ್ನ ಮಾತ್ರ ಕಲಿಯುತ್ತಾನೆ. ಮಗುವಿಗೆ ಏಕೆ ಕೆಲವು ಕ್ರಿಯೆಗಳು ಮಾತ್ರ ಒಳ್ಳೆಯವು ಅಥವಾ ಕೆಲವು ಕೆಟ್ಟವು ಎಂದು ತಿಳಿಯದಿದ್ದರೂ ಸಹ ಅನುಕರಣೆಯಿಂದ ಕೆಲವು ಒಳ್ಳೆಯದು ಮತ್ತು ಕೆಲವು ಕೆಟ್ಟದ್ದು ಎಂದು ತಿಳಿದುಕೊಳ್ಳುತ್ತಾನೆ. ಈ ಜ್ಞಾನ ಅವನು ಬೆಳೆದ ಹಾಗೆ ಅವನ ವರ್ತನೆಯನ್ನ ರೂಪಿಸಿಕೊಳ್ಳಲು ನೆರವಾಗುತ್ತದೆ. ಹಾಗೆಯೇ ಚಿಕ್ಕ ಮಕ್ಕಳು ಕೆಲವೊಮ್ಮೆ ಒಳ್ಳೆಯ ವರ್ತನೆಗಿಂತ ಸ್ವಚ್ಛಂದದ ಅವಿ ಅವಿಧೇಯತೆಯಿಂದ ಇತರರ ಗಮನ ಸೆಳೆಯಬಹುದೆಂಬುದನ್ನು ಕಲಿಯುತ್ತಾರೆ. ಆದ್ದರಿಂದ ಅವರು ಯಾವಾಗಲಾದರೂ ತಮ್ಮನ್ನ ಕಡೆಗಣಿಸಿದ್ದಾರೆಂದು ಭಾವಿಸಿದಾಗ ತುಂಟಾಟ ಅಥವಾ ಕೀಟಲೆ ಮಾಡುವ ಮೂಲಕ ಪೋಷಕರ ಹಾಗೂ ಇತರರ ಗಮನ ಸೆಳೆಯಲು ಪ್ರಯತ್ನಿಸುತ್ತಾರೆ. ಇನ್ನು ಕೊನೆಯದಾಗಿ ಶಿಸ್ತು ಪಾಲನಾ ವಿಧಾನಗಳು ಮಗುವಿನ ವರ್ತನೆಯ ಮೇಲೆ ವಿಭಿನ್ನ ಪರಿಣಾಮವನ್ನ ಬೀರುತ್ತದೆ. ನಿರ್ಬಂಧರಹಿತ ಪರಿಸರದಲ್ಲಿ ಬೆಳೆದ ಮಕ್ಕಳು ಸ್ವಾರ್ಥಿಗಳು, ಇತರರ ಹಕ್ಕುಗಳನ್ನು ಮಾನ್ಯ ಮಾಡದವರು, ಆಕ್ರಮಣ ಪ್ರವೃತ್ತಿಯವರು ಆಗಿರುತ್ತಾರೆ ಹಾಗೂ ಸಮವಯಸ್ಕರೊಡನೆ ಉತ್ತಮ ಸಂಬಂಧ ಹೊಂದಿರೋದಿಲ್ಲ. ಅತಿ ನಿರ್ಬಂಧಿತ ಪರಿಸರದಲ್ಲಿ ಬೆಳೆದ ಮಕ್ಕಳು ಹಿರಿಯರ ಎದುರು ವಿಧೇಯರು, ಸಮವಯಸ್ಕರೊಡನೆ ಆಕ್ರಮಣಶೀಲರು ಆಗಿರ್ತಾರೆ. ಆದರೆ ಪ್ರಜಾಪ್ರಭುತ್ವವಾದಿ ಶಿಸ್ತುಪಾಲನಾ ವಿಧಾನದಲ್ಲಿ ಬೆಳೆದ ಮಕ್ಕಳು ಯಾವುದೇ ಕೆಲಸ ತಪ್ಪು ಎಂದು ತಿಳಿದು ಬಂದಾಗ ತಮ್ಮನ್ನ ತಾವು ನಿಯಂತ್ರಿಸಿಕೊಳ್ತಾರೆ, ಬೇರೆಯವರ ಹಕ್ಕುಗಳನ್ನ ಮಾನ್ಯ ಮಾಡ್ತಾರೆ, ಜೊತೆಗೆ ಮನೆಯಲ್ಲಿ ಉತ್ತಮ ಸಾಮಾಜಿಕ ವರ್ತನೆಯನ್ನ ಹೊಂದಿರುತ್ತಾರೆ ಮತ್ತು ಪೋಷಕರೊಡನೆ ಉತ್ತಮ ಸಂಬಂಧವನ್ನ ಬೆಳೆಸಿಕೊಳ್ಳುತ್ತಾರೆ. ಶಿಕ್ಷಕರ ಆದ ನಾವು ಈ ಒಂದು ಅಂದ್ರೆ ಪ್ರಜಾಪ್ರಭುತ್ವವಾದಿ ಶಿಸ್ತು ಪಾಲನಾ ವಿಧಾನವನ್ನ ಮಕ್ಕಳಲ್ಲಿ ಖಂಡಿತ ಬೆಳೆಸಬೇಕು. ಮಗುವಿನ ವ್ಯಕ್ತಿತ್ವದ ಮೇಲೆ ಶಿಸ್ತುಪಾಲನಾ ವಿಧಾನದ ಪ್ರಭಾವ ತುಂಬಾ ಪ್ರಮುಖವಾದುದು. ಅತಿ ದೈಹಿಕ ಶಿಕ್ಷೆಗೆ ಗುರಿಯಾದ ಮಕ್ಕಳು ಕೋಪ, ಹಠಮಾರಿತನ ಮತ್ತು ಋಣಾತ್ಮಕ ಮನೋಧೋರಣೆಯ ವರ್ತನೆಯನ್ನ ರೂಢಿಸಿಕೊಳ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ಅತಿ ನಿರ್ಬಂಧಿತ ಶಿಸ್ತು ಇದ್ದರೆ ಅದು ಮಕ್ಕಳಲ್ಲಿ ಅಸಂತೋಷ, ಅಪಸಮಾಯೋಜನೆ ಮತ್ತು ಬಾಲಾಪರಾಧಿ ವರ್ತನೆಗಳು ಬೆಳೆಯಲು ಕಾರಣವಾಗುತ್ತದೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಹರ್ಲಾಕ್ರವರು ಸೂಚಿಸಿದ ವಿಕಾಸದ ಹಂತಗಳ ಬಗ್ಗೆ ತಿಳ್ಕೊಂಡೆವು. ಸಾಮಾನ್ಯವಾಗಿ ಇನ್ನು ಹೆಚ್ಚಿನ ವಿಷಯಗಳನ್ನು ಕೆಲವೊಂದು ಪುಸ್ತಕಗಳನ್ನು ರೆಫರ್ ಮಾಡುವುದರ ಮೂಲಕ ನೀವು ತಿಳ್ಕೊಳ್ಬೋದು. ಸಾಧ್ಯವಾದಷ್ಟು ತಮಗೆ ಅರ್ಥವಾಗುವ ಹಾಗೆ ವಿಷಯಗಳ ಬಗ್ಗೆ ವಿಶ್ಲೇಷಣೆಯನ್ನು ನೀಡಿರ್ತೇನೆ. ಈ ಒಂದು ವಿಡಿಯೋ ತಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.